ಎಲ್ಲರಿಗೂ ನಮಸ್ಕಾರ ಬಳಿಯ ಮಾತಾಡಕ್ಕೆ ನಮ್ಮ ಕೊತೂಲಿಗೆ ಹಿಂದ್ಗಡೆ ಹಿಡಿಯೋರೆಲ್ಲ ಮುಂದಗಡೆ ಬಂದು ಕೂತ್ಕೋಬೇಕು ಮುಂದ್ಗಡೆ ಖಾಲಿ ಇದೆ ಸ್ವಲ್ಪ ದಯವಿಟ್ಟು ಮುಂದ್ಗಡೆ ಬಂದು ಕೂತ್ಕೊಳ್ಳಿ ವೇದಿಕೆ ಮೇಲೆ ಹಾಸೀನರಾದಂಥ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದಂತ ಕೊತ್ತೂಡ ಮಂಜಣ್ಣನವರೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂಪಿ ಅಭ್ಯರ್ಥಿಯಾದಂತ ಅಭ್ಯರ್ಥಿಯಾದಂಥ ಗೌತಮ್ ంగ్రెస్ పక్షద అధ్యక్షరంత అమరనాథ్ ఇన్న అనేక గణ్యాత గణ్యారేసం సమయద కాలవకాశ కమే ఇది యాకంద్రె స్టూడెంట్లు ఇంకా నిమ్మ ఉత్తమ అవకాశలను ఉంట అద్ర జాస్తి సమయవన్న తగల ಈ ಮುಳಭಾಗಲು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನಾವು ಹಳ್ಳಿಗಳಿಗೆ ಹೋದಾಗ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಕ್ಕೆ ಹಳ್ಳಿಗಳಿಗೆ ಹೋದಾಗ ನಮಗೆ ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ಗೊತ್ತಿದೆ ಆ ನಿರುದ್ಯೋಗ ಸಮಸ್ಯೆ ನಾವು ಹೆಣ್ಣು ಮಕ್ಕಳು ಮಾತಾಡುವಾಗ ಹುಡುಗರನ್ನ ಯುವಕ ಯುವತಿಯರನ್ನ ಮಾತಾಡುವಾಗ ಅಲ್ಲಿಗಳಲ್ಲಿ ಎಷ್ಟು ಮಟ್ಟಿಗೆ ಇದೆ ಅಂತ ಗೊತ್ತಾಗುತ್ತೆ ಅವರಲ್ಲಿ ಪ್ರತಿಮೆ ಇದೆ ಆ ಪ್ರತಿಮೆಯನ್ನ ನಾವು ಆಚೆ ತರಬೇಕು ಈಗ ವಿಲೇಜ್ ಅಲ್ಲೇ ಕೂತ್ಕೊಂಡ್ರೆ ಆ ಪ್ರತಿಮೆಯನ್ನ ನಾವು ಆಚೆ ತರಕಾಗಲ್ಲ ಈ ನಿಟ್ಟಿನಲ್ಲಿ ನಮ್ಮ ನಾಯಕರು ಎಲ್ಲ ಸೇರ್ಕೊಂಡು ನಮ್ಮ ಕೊತ್ತೂರು ಮಂಜನವರ ಅಣ್ಣನವರ ಸಹಕಾರದೊಂದಿಗೆ ನಾವು ಸಮಾಲೋಚನೆ ಮಾಡಿದಾಗ ಉದ್ಯೋಗ ಅವಕಾಶಕ್ಕಾಗಿ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡೋಣ ಎಲ್ಲರೂ ನಮ್ಮ ಎಲ್ಲ ಗಣ್ಯ ಗಣ್ಯದ ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಬಂದ ಬರ್ತೀವಿ ಯುವತಿ ಯುವತಿಯುವಕ ಯುವ ನೀವು ಈ ಬೆಂಗಳೂರಿಗೆ ಹೋಗಿ ಅಲ್ಲೆಲ್ಲ ಎಷ್ಟು ಕಷ್ಟ ಅನ್ನೋದು ನಮಗೆಲ್ಲ ತಿಳಿದಿರುವ ವಿಷಯವೇ ಮುಂದಿನ ದಿನಗಳಲ್ಲಿ ಈ ಉದ್ಯೋಗ ಅವಕಾಶವನ್ನು ಕೊಡಬೇಕಾದ್ರೆ ನಾವು ಶಿಬಿರಗಳನ್ನು ಏರ್ಪಡಿಸಿದ್ರೆ ಇನ್ನೂ ಸ್ವಲ್ಪ ನಿಮಗೆ ಈಜಿ ಆಗುತ್ತೆ ಟ್ರೈನಿಂಗ್ ಸೆಂಟರ್ಗಳು ಈಗ ನಾವು ಏಕಾಏಕಿ ನಿಮಗೆ ಉದ್ಯೋಗ ಅವಕಾಶಕ್ಕೆ ಕಲ್ಪಿಸಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ರಂಗದಲ್ಲೂ ಶಾರ್ಟ್ ಟೈಮ್ ಶಿಬಿರಗಳನ್ನು ಏರ್ಪಡಿಸಿ ಆ ಶುಭ ಮರದ ಮೂಲಕ ನಿಮ್ಮ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಕ್ಕೆ ಮತ್ತು ಕಂಪನಿಗಳ ಜೊತೆಯಲ್ಲಿ ನಾವು ಒಂದು ಸೇತುವೆಯಾಗಿ ಕೊಂಡಿಯಾಗಿ ನಾವು ಕೆಲಸ ಮಾಡಬೇಕಂತ ತೀರ್ಮಾನ ಮಾಡಿಕೊಂಡಿದ್ದೀವಿ ನೀವು ಇಲ್ಲಿ ಯಾರಿಗಾದ್ರೂ ಅಕಸ್ಮಾದು ಕೆಲಸ ಸಿಗಲಿಲ್ಲ ಅಂತಂದ್ರೆ ನಿರಾಶೆ ಆಗಬೇಡಿ ಹತ್ತು ಸಾವಿರಕ್ಕಿಂತ ಇನ್ನೂ ಹೆಚ್ಚು ಉದ್ಯೋಗ ಅವಕಾಶಗಳಿದೆ ಯಾರಿಗಾದ್ರು ಸಿಗ್ಲಿಲ್ಲ ಅಂದ್ರೆ ನಮ್ಮನ್ನ ರಿಜಿಸ್ಟರ್ ಮಾಡ್ಕೊಳ್ ನಾವು ಹಂತ ಹಂತವಾಗಿ ಅದನ್ನು ಕ್ಲಿಯರ್ ಮಾಡ್ತೀವಿ ಅಕಸ್ಮಾತ್ ಯಾರಿಗಾದ್ರು ಕ್ಲಿಯರ್ ಮಾಡ್ತೀವಿ ನಾವು ಮೂರು ವಿಷಯದಲ್ಲಿ ಕೆಲಸ ಮಾಡ್ಕೊಳ್ಬೇಕಂತ ಒಂದು ದಿಟ್ಟ ನಿರ್ಧಾರವನ್ನು ಮಾಡ್ಕೊಂಡಿದ್ದೀವಿ ಒಂದು ಶಿಕ್ಷಣ ಆರೋಗ್ಯ ಮತ್ತು ಉದ್ಯೋಗ ಈ ಮೂರು ವಿಷಯದಲ್ಲಿ ಹಂತ ಹಂತವಾಗಿ ಇರುವ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತ ಅನ್ಕೊಂಡಿದ್ವಿ ಯಾಕಂದ್ರೆ ನಮ್ಮ ಮುಲಭಾಗಲ ತಾಲೂಕದಲ್ಲಿ ಎಲ್ಲ ಬಡ ಬಡ ಬಡತನ ರೇಖೆಗಿಂತ ಕಡಿಮೆ ಆಡೋರು ಮತ್ತು ಮಿಡ್ಲಾಸ್ ಮಧ್ಯಮ ವರ್ಗದವರು ಮಾತ್ರ ಇದ್ದಾರೆ ಅದರಿಂದ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಒತ್ತು ಕೊಡ್ತಿದ್ವಿ ಈಗ ನಾವು ಪ್ರತಿ ತಿಂಗಳು ಒಂದು ದೀರ್ಘ ಮಂಗಲಿ ಭವ ಅಂತ ಹೇಳಿಬಿಟ್ಟು ಒಂದು ಹೆಣ್ಣು ಮಕ್ಕಳಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡಬೇಕಂತ ಆಯೋಜನೆ ಮಾಡಿದೀವಿ ಅದರ ಜೊತೆಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಪ್ರತಿ ಆರು ತಿಂಗಳಿಗೊಮ್ಮೆ ನಾವು ಶಿಕ್ಷಣದ ಬಗ್ಗೆ ಆಗಲಿ ಆರೋಗ್ಯದ ಬಗ್ಗೆ ಆಗಲಿ ಉದ್ಯೋಗ ಬಗ್ಗೆ ಆಗಲಿ ಯಾವುದಾದ್ರು ಒಂದು ರಂಗದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರ ಎಲ್ಲರೂ ಸೇರಿ ನಮ್ಮ ಕೊತ್ತೂರ ಮಂಜನವರ ಅವರ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನು ಮಾಡಬೇಕಂತ ತೀರ್ಮಾನ ಮಾಡಿದೀವಿ ನನಗೆ ನಾನು ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ಎಂ ಎಲ್ ಅಭ್ಯರ್ಥಿಯಾಗಿ ನನಗೆ ಇಲ್ಲಿ ಮಾಡ್ತಾರೆ ನಾನು ತಾರೀಕು ಲಾಸ್ಟ್ ಡೇಟ್ ಇರುತ್ತೆ ಹತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿಯಲ್ಲಿ ಮೂರು ಗಂಟೆಗೆ ನನಗೆ ಹೇಳ್ತಾರೆ ನೀನು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬರಬೇಕು ನಿಮ್ಮನ್ನು ಅಭ್ಯರ್ಥಿಯಾಗಿ ಮಾಡ್ತೀವಿ ಅಂತ ಆ ವಿಷಯದಲ್ಲಿ ಇಲ್ಲಿ ಗನ್ನಾಥ ಗಂಧರು ಇದ್ದಾರೆ ರಾತ್ರಿ ಮೂರು ಗಂಟೆಯಲ್ಲಿ ನನ್ನ ಮೇಲೆ ಅಭಿಮಾನಿ ಇಟ್ಟು ಮೂರು ಗಂಟೆಯಲ್ಲಿ ಕರೆಸ್ಕೊಂತಾರೆ ನಾನು ಇಲ್ಲಿ ಎಂ ಎಲ್ ನಿಲ್ಬೇಕಂತ ನಾನು ಯೋಚನೆ ಮಾಡಿರೋದಿಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ವಿಶ್ವಾಸ ಇಟ್ಟು ರಾತ್ರಿ ಮೂರು ಗಂಟೆಯಲ್ಲಿ ಕರೆಸ್ಕೊಂತಾರೆ ಅದರಲ್ಲಿ ತುಂಬಾ ಜನ ಇಲ್ಲಿ ಗಣ್ಯಾತ್ ಇದ್ದಾರೆ ಅಭ್ಯರ್ಥಿ ಮಾಡಿ ಸುಮಾರು ನನಗೆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ನನ್ನ ಮೇಲೆ ವಿಶ್ವಾಸ ಬಿಟ್ಟು ಎಪ್ಪತ್ತು ಸಾವಿರ ಮತದನ್ನು ಕೊಟ್ಟಿದ್ರ ಆ ಎಪ್ಪತ್ತೈದು ಸಾವಿರ ಜನ ನನ್ನ ಮೇಲೆ ವಿಶ್ವಾಸ ಬಿಟ್ಟಿದೆ ನಾನು ಏನೋ ಒಂದು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದರೂ ಮಾಡಬೇಕು ಅಂತ ದಿಟ್ಟ ನಿರ್ಧಾರವನ್ನು ತೊಗೊಂಡಿದೀನಿ ನನಗೆ ಅವರು ತಿಟ್ಟ ನಿರ್ಧಾರ ಇಟ್ಟಿದ್ವಿ ನನ್ನ ಮೇಲೆ ವಿಶ್ವಾಸ ಇಟ್ಟ ಗೊತ್ತೂರು ಕೊಟ್ಟಿದ್ದೀರಾ ನಾನು ಬಿಸ್ನೆಸ್ ಮಾಡ್ತಾ ಇದ್ರು ಎಲ್ಲೇ ಇದ್ರು ನನಗೆ ಈ ಮುಳಬಾಗಿಲ ಬಗ್ಗೆ ಈ ಮಹಾಜನತದ ಬಗ್ಗೆ ನನಗೆ ಕಾಳಜಿ ಇದೆ ಏನಾದರೂ ಒಂದು ದಿಟ್ಟ ನಿರ್ಧಾರ ತಗೊಂಡು ಏನಾದರೂ ಒಂದು ಮಾಡಬೇಕು ಅನ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಆ ಕಾರ್ಯಗಳನ್ನು ರೂಪಿಸ್ತೀನಿ ಇದು ರಾಜಕೀಯ ವೇದಿಕೆ ಅಲ್ಲ ದಯವಿಟ್ಟು ಕ್ಷಮಿಸಬೇಕು ಆದರೆ ರಾಜಕೀಯ ವೇದಿಕೆ ಅಲ್ಲದಿದ್ದರೂ ಸಹ ನಾವು కీయ విషయాలను మాట్లాడే క్షమించు రాజకీయ బల్ప అనసూ నేను మంజానాథ మంజానాథులు ననగ పక్షద సంఘటన కార్యక్రమే ನಮಗೆ ಎಲ್ಲ ರೀತಿಯೂ ಸಹಕಾರ ಮಾಡ್ತಾ ಇದ್ದಾರೆ ಮುಖಂಡರು ಸಹ ನನಗೆ ಸಹಕಾರ ಮಾಡ್ತಾ ಇದ್ದಾರೆ ಆ ಸಹಕಾರ ಜೊತೆಗೆ ಮುಖಂಡರು ನಮ್ಮ ಬಂಜನಲ್ಲಿ ಕೆಲವು ಮನವಿಗಳನ್ನು ಮಾಡ್ಕೊಂತೀನಿ ನಮ್ಮದು ರಾಜಕೀಯ ವೇದಿಕೆ ಆಗಿರೋದ್ರಿಂದ ರಾಜಕೀಯ ರಾಜಕೀಯ ಅಂದ್ರೆ ನಾವು ಅಭಿವೃದ್ಧಿಯಲ್ಲಿ ನಾವು ನಾವು ದಿಟ್ಟಿ ನಿರ್ಧಾರವನ್ನು ತಗೋಬೇಕಾಗುತ್ತೆ ಅಭಿವೃದ್ಧಿ ವಿಷಯದಲ್ಲಿ ಈ ಮುಲಭಾಗಲ ಅಭಿವೃದ್ಧಿ ವಿಷಯದಲ್ಲಿ ನಾವು ರಾಜಕೀಯ ಮಾಡಲ್ಲ ಆದರೆ ನಾವು ಮುಲಭಾಗ್ಲ ಅಭಿವೃದ್ಧಿಗೆ ಮಾತ್ರ ನಾವು ಗಮನ ಕೊಡ್ತೀವಿ ఆ ము ములు అభివ్ధి విషయాలి ఏడు బేట మంజునాథ్ హిమ్మ మంజునాథ్ జిల్లా మంత్రి నేను కర్కొండీ ముందు అభివృద్ధి గోసర ఏరు నేను రిక్వెస్ట్ మనప్రోగ ఆ కార్యక్రమం నడుస్కోడే ముందుగ్ర అభివృద్ధి గోసర ಮುಳಭಾಗಲ ಯೋಜನಾ ಪ್ರಾಧಿಕಾರವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕೌನ್ಸಿಲರ್ ನಗರಸಭಾ ಸದಸ್ಯರಿದ್ದಾರೆ ಇವರ ನಿಯೋಗದೊಂದಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೊಂದಿಗೆ ಈ ನಿಯೋಗ ಈ ನಿಯೋಗವನ್ನು ಕರ್ಕೊಂಡೋಗಿ ಮುಳಭಾಗದ ಸಮಗ್ರ ಅಭಿವೃದ್ಧಿಗೋಸ್ಕರ ಮುಳಭಾಗದ ಯೋಜನಾ ಪ್ರಾಧಿಕಾರವನ್ನು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿಡನ್ಸ್ಕೊಳ್ತಾ ಇದ್ದೀನಿ ಮುಳಭಾಗಲದಲ್ಲಿ ನೀರಾವರಿ ಸಮಸ್ಯೆ ತುಂಬಾ ಇದೆ ಟ್ರಾಕ್ಟರ್ ಎಷ್ಟೆಷ್ಟು ಓಡಾಡ್ತಾರೆ ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ನಿವಾರಣೆ ಮಾಡಬೇಕು ಈಗ ನಮ್ಮದೇ ಸರ್ಕಾರ ಇರೋದರಿಂದ ನಮ್ಮ ಜಿಲ್ಲಾ ಮಂತ್ರಿಗಳ ಸಹಕಾರದೊಂದಿಗೆ ನಿಮ್ಮ ಸಹಕಾರದೊಂದಿಗೆ ಕುಡಿಯುವ ನೀರಿನ ಶಾಶ್ವತ ಪರಿಹಾರ ನಮ್ಮ ಖಾಸಗಿ ಕಸಬಾ ಹೋಟೆಯಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ನಿಗದಿತಪಡಿಸಿ ಒಂದು ಡ್ಯಾಮ್ ಅನ್ನು ನಿರ್ಮಾಣ ಮಾಡಿ ಆ ಡ್ಯಾಮ್ ಮುಖಾಂತರ ಶಾಶ್ವತವಾದ ನೀರಾವರಿಗೆ ಒತ್ತು ಕೊಡಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊತಿದ್ವಿ ನೀವು ಆವಾಗ ಮುಳುಬಾಗಲು ಒಂದು ಕಣ್ಣಾದ್ರೆ ಕೋಲಾರ ಒಂದು ಕಣ್ಣಂತ ನೀವು ಆವಾಗ ಹೇಳ್ತಾ ಇರ್ತೀರ ಮುಳುಬಾಗ ಕೋಲಾರ ಒಂದು ಕಣ್ಣಲ್ಲ ಎರಡು ಕಣ್ಣು ಕೋಲಾರ ಆದ್ರೆ ಮುಳುಬಾಗಲು ಹಾಂಟು ನಿಮ್ಮ ಹೃದಯ ಅದರಿಂದ ದಯವಿಟ್ಟು ಈ ಮುಳುವಾಗದ ಬಗ್ಗೆ ನೀವು ಒತ್ತು ಕೊಡಬೇಕು ಈ ನಿರುದ್ಯೋಗದ ಸಮಸ್ಯೆ ಕೂಡ ತುಂಬಾ ಇದೆ ಅಲ್ಲಿಗಳಿಗೆ ಹೋದಾಗ ಈ ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಗೊತ್ತಾಗುತ್ತೆ ಅದರಿಂದ ಈ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವರ್ಷ ವರ್ಷನು ಹಂತ ಹಂತವಾಗಿ ಈ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಮುಗಿಕೊಂಡು ಮುಂದಿನ ದಿನಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಪರಿಹಾರ ಮಾಡ್ತೀವಿ ಹಾಗೆ ಕಾಂಗ್ರೆಸ್ ನಮ್ಮ ಕೊತ್ತೂರು ಮಂಜಲ್ಲಿ ಒಂದು ಮನವಿ ಯಾವ್ದಾದ್ರೂ ಇಂಡಸ್ಟ್ರಿಗೆ ಏನಾದರೂ ತಾವು ಪ್ರಪೋಸಲ್ ಮಾಡಿದ್ರೆ ಒಳ್ಳೆಯದಂತ ನಾನು ಈ ಸಂದರ್ಭದಲ್ಲಿ ಕಷ್ಟಕರ ವಿಷಯ ಆದರೂ ಎಲ್ಲರ ಸಮ್ಮುಖದಲ್ಲಿ ಒಂದು ಬೇಡಿಕೆ ಇಟ್ಟಿದ್ದೀನಿ ಹಾಗೆ ಇದೇ ರೀತಿ ಇನ್ನೂ ಅನೇಕ ಕಾರ್ಯಕ್ರಮಗಳಿದೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಈಗ ಸಮಯ ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಕ್ಷಮಿಸಬೇಕಾಗತ್ತೆ ನನ್ನ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಪೋರ್ಟ್ ಮಾಡಿರುವಂತ ಮುಂಚೂಣಿ ಘಟಕದ ಎಲ್ಲ ನನ್ನ ಕಾಂಗ್ರೆಸ್ ಮಿತ್ರರು ಕಾರ್ಯಕರ್ತರು ಮುಖಂಡರು ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಡಿಯಾದವರು ಪತ್ರಿಕಾ ಮಿತ್ರರು ಎಲ್ಲ ನನ್ನ ಸಪೋರ್ಟ್ ಮಾಡಿದಂತ ಎಲ್ಲ ಮಿತ್ರರು ನಿರುದ್ಯೋಗಿ ಯುವಕ ಯುವತಿಯರು ಅನ್ನ ತಮ್ಮಂದರು ಎಲ್ಲರಿಗೂ ನಿಮಗೆ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ